ಬಾಪ್ ಏನ ನಮ್ಮ ಚಿನ್ನ ಆಮೇಲೆ ನಿನ್ ತಲೆ ಪೂರ್ತಿ ಕಾಣ್ತಾ ಹಾಂ ರೀ. ಏನು ಒಂದು ವರ್ಷದ ಮೇಲೆ ಎಲ್ಲ
मैं पापा का बोल रही हूँ।
इतना सारा भैया ನನಗೆ
ये क्या है भैया? ये क्या है?
ಏನಿದೆ खिलेगा ना ये वाला? खिलेगा ना? कैसे रखना पड़ेगा?
पानी में रख देना आधा घंटा पहले पूजा।
ಅಂತಂದು ಮನೆಗೆ ಹೋಗಿ ಹೇಳ್ತೀನಿ ನಾನು. ಹಾಂ.
ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. Welcome back to my ಕುಟುಂಬ. ಮತ್ತೊಂದು ಹೊಸ ಬ್ಲಾಗ್ ಜೊತೆ. ಹೆಂಗದೇರಿ ನೀವು? ಆರಾಮದಿರಿ ಅನ್ಕೋತೀನಿ. ನಾವು ಕೂಡ ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ಬ್ಲಾಗ್ ಒಳಗೆ ನಾನು ಇಲ್ಲಿ ಎಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದ್ರೆ ಮಾರ್ಕೆಟ್ಗೆ ಹೋಗಿದ್ನಿ. ಯಾಕಪ್ಪ ಅಂತಂದ್ರೆ ರೀ, ನನಗೆ ಬ್ಲೌಸ್ ಮೆಟೀರಿಯಲ್ ಬೇಕಾಗಿತ್ತು. ಈ ಬ್ಲೌಸಿಂದ ಕ್ಲೌತ್ ಬಂದಿದೆ, ಬಟ್ ಲುಕ್ಗೆ ಒಂದು ಸಖತ್ತಾಗಿರೋ ಲುಕ್ ಬೇಕಂತಂದ್ರೆ ರೀ ಬ್ಲೌಸ್ ಫುಲ್ ಡಿಫ್ರೆಂಟ್ ಆಗಿರಬೇಕು, ಸ್ವಲ್ಪ ಹೆವಿ ಆಗಿರ್ಬೇಕಲ್ಲ. ನೀವು ನೋಡ್ತಿರ್ಬೋದು, ಆದಷ್ಟು ಸಾಡಿ ಜೋಡಿ ಏನು ಬ್ಲೌಸ್ ಬರ್ತಾವಲ್ಲ ಆದಷ್ಟು ಸಿಂಪಲ್ ಆಗೇನೆ ಬರ್ತಾವೆ. ಇಲ್ಲ ಲೇಸ್ ಅಂತ ಅಂದ್ರೆ ಕೈಗೆ ಬರ್ತಾವಲ್ಲ ಆ ಥರ. ಬಟ್ ನಾನು ಬೇರೆದನ್ನ ತೊಗೊಂಡು ಹೊಲಿಸ್ಬೇಕು ಅಂತಂದು ಸ್ಟಿಚಿಂಗ್ ಮಾಡಿಸ್ಬೇಕು ಅನ್ನೋದಿದೆ. ಬರೀ ನೋಡೋನು.
ಇಲ್ಲ ರೀ, ಅದು ನೆಕ್ಸ್ಟ್ ಬೇರೆ ಕಡೆ ನೋಡಿ. वाला पिंक वाला.
इसकी साड़ी बना लो, सब कुछ कर लो।
उसको भी अच्छा लगेगा. अच्छा लग रहा है ये वाला, अच्छा लग रहा है बीच वाला. हाँ.
इसमें अगर सिल्वर होता तो ले लेते।
ಇವತ್ತಿಂತ್ರ ನಮ್ಮ ಫ್ಯಾಮಿಲಿನಾಗ ಇಬ್ರು ಹೊಸ ಮೆಂಬರ್ಸ್ ಜಾಯಿನ್ ಆಕ್ಕಾರ್ರಿ. ನೋಡ್ರಿ ಇಲ್ಲಿ ಯಾರು ಫಿಶಿ ಚಿನ್ ಈ ಹೆಸರೇನಿಟ್ಟಿದ್ರಿ ಮಮ್ಮಿ ಶಾನು ದೀದಿ?
आप बताओ.
ಚಿನ್ನಿ ಮಿನ್ನಿ.
चिन्नी में
इसका इसका रखेंगे इसका रखेंगे चन्नू, इसका रखेंगे सन्नू।
चीनी. कुछ नहीं होगा वैसा वैसा।
Two hundred.
ये है इनकी लाइटनिंग, इसको हमें निकालनी पड़ती है बस। इस
ಈಗ ರೀ ಫುಲ್ ಎಲ್ಲ ನೀರು ಇಲ್ಲಿ ಚೇಂಜ್ ಮಾಡಿದ್ದೇವೆ ನಾವು. ನನ್ನ ಮಗಳಿಗೆ ಸಮಾಧಾನನೇ ಇಲ್ಲ.
एक बार देखो, यहाँ पर ऑफ के में ये ऑन होता है, ऑन के में ये ऑफ होता है।
ನಾನು ಬೇಡ ಬೇಡ ಅಂತಂದ್ರೆ ನನ್ನ ಮಗಳು ಹೊಸ ಕುರ್ತಿ ಕೂಡ ಸಖತ್ತಾಗಿ ಕಾಣಿಸಾಕ್ತಾ ಇದ್ದೀವಿ.
ಇಲ್ಲಿ ರೀ ನನ್ನ ಮಗಳು ಫುಲ್ ಹಠ ಮಾಡಿ ಇಲ್ಲ ಮಮ್ಮಿ ಬೇಕನ ಅಂತಂದು ಫಿಶ್ ಎಲ್ಲ ತೊಗೊಂಬಂದ್ಲು. ಆಕೆ ಹೋಗೋ ಮಟ್ಟ ಅಂತಂದ್ರೆ ಫುಲ್ ಕೇರ್ ಮಾಡಿದ್ಲು. ಅವಾಗ ಏನೆಲ್ಲ ಚಲೋ ಇರ್ತಾವೆ. ಈ ಥರ ರೀ ಸಣ್ಣ ಇದ್ರೊಳಗೆ ತೊಗೊಂಬಂದ್ರೆ ಫಿಶ್ ಜಾಸ್ತಿ ಲೈಫೇ ಇರಂಗಿಲ್ಲ ಅವಕ್ಕೆ. ನಾವೇನಾದರೂ ಫಿಶ್ ಟ್ಯಾಂಕ್ ಒಳಗದು ತಂದಿಟ್ರೆ ಅದರೊಳಗೆ ಮಾತ್ರ ಇನ್ನೂ ಸ್ವಲ್ಪ ದಿನ ಲಾಂಗ್ ಲೈಫ್ ಬರ್ತಾವ ಅಂತಲೇ ಹೇಳಬೇಕು. ಬಟ್ ಆಕಿ ಖುಷಿಗೋಸ್ಕರಪ್ಪ ಅಂತಂದು ತೊಗೊಂಡು ಬಂದ್ವಿ. ಮೊದಲು ಕೂಡ ಟ್ರೈ ಮಾಡಿದ್ದೆ ರೀ ಎರಡು ಸಲ, ಬಟ್ ನನಗೇನು ಸಕ್ಸಸ್ ಆಗೇನೇ ಇಲ್ಲ. ಇಲ್ಲಿ ಒಂದು ರೀ ನಾನು ಫ್ಲಿಪ್ಕಾರ್ಟ್ ಒಳಗೆ ಡ್ರೆಸ್ ತರಿಸಿದ್ದೆ. Cloth was very good, but ಸ್ವಲ್ಪ ರಫ್ ಆಗಿತ್ತು. ಹೀಗಾಗಿ ಮತ್ತೆ ರಿಟರ್ನ್ ಮಾಡೀನಿ ಅದನ್ನು, ಬೇಡಪ್ಪ ಅಂತಂದು. ಬಟ್ ಏನೋ ಲುಕ್ ಮಾತ್ರ ಸಖತ್ತಾಗಿದ್ದಿತ್ತು.
हाँ.
पापा भी गए।
अच्छा.
ಯಾರ್ಯಾರು ಹೇಳಿ ಬಂದಿಪ್ಪ?
अन्ना को, आंटी को, अंकल को।
ಹಾಂ,
ನಮಸ್ತೆ ನಮಸ್ತೆ.
नमस्ते।
ಹಾಂ,
ಆಮೇಲೆ ಯಥವಾ ಕಬೂಲ್.
ಅದಕ್ಕೆ ಕೊಡ.
ಇಲ್ಲಿ ರೀ ಏನು ಮೊನ್ನೆ ಬರ್ಡೇ ಒಳಗಿದ್ರು ಮತ್ತೆ ಯಾವಾಗ ಸೂಟಿಗೆ ಹೋಗಿ ಬಂದ್ರಪ್ಪ, ಡ್ಯೂಟಿಗೆ ಹೋಗಿ ಬಂದ್ರಪ್ಪ ಅಂತಂದು ಕನ್ಫ್ಯೂಷನ್ ಆಗಕ್ಕೆ ಹೋಗ್ಬೇಡ್ರಿ. ನಾನು ನನ್ನ ಮಗಳು ಬಂದಿದ್ದು ಚಂಡೀಗಢಕ್ಕೆ ಹೋಗಿದ್ರೆ ಮೊದಲು ಆಬ್ವಿಯಸ್ಲಿ ಬಂದಿರ್ತಾಳೆ. ಆ ವ್ಲಾಗ ಚಂಡೀಗಢಕ್ಕೆ ಹೋಗಿ ಬಂದಮೇಲೆ ಹಾಕಿನಿ. ಇದು ಚಂಡೀಗಢ ಬಂದು ಹೋಗಿ ಬಂದ್ವಲ್ಲ, ಆಮೇಲೆ ರೀ ಫೋರ್ ಯಾ ಫೈವ್ ಡೇಸ್ಗೆ ನಮ್ಮ ಮಾಮ ಮತ್ತೆ ರಿಟರ್ನ್ ಬಂದರು.
ಏನದ? क्या लेकर आए पापा? दिखाना।
दिखाओ दिखाओ दिखाओ।
अरे निकालो भाई, मैं आप ही निकालो, मैं
ए छोटा भाई।
ये सबके लिए ये then मामा, रियली अंदा यार, इतना मैं हजम नहीं कर पाऊंगी।
मेरे को दो दो मिले।
ಎಲ್ಲಿವರೆ ತಗೊಂಬಂದಿ?
मेरे को भी दो दो मिले।
क्या?
मेरे को भी दो दो मिले।
ವಾह ಸುಚ್ಚು,
गुड। निकाल दिया मैंने। अच्छा मैं जानती हूँ, मैं जानती हूँ, अच्छा खासा जानती हूँ।
ಏನ್ ಮಾಮ ಇದು ಗೇಮ್?
ಇಲ್ಲಿ ರೀ ಪಟಾಕಿ ಎಲ್ಲ ನೋಡ್ತಿರ್ಬೋದು. ದಿಲ್ಲಿ ಒಳಗೆ ಅಂತಂದ್ರೆ ರೀ ಸಿಗಂಗೇನಿಲ್ಲ, ಸಿಕ್ಕರು ಒಳಗೆ ಎಲ್ಲರಿ ಎಲ್ಲ ಸಿಗ್ತಾವ, ಸಿಕ್ಕಾಪಟ್ಟೆ ಕಾಸ್ಟ್ಲಿ.
हाँ,
ಹಿಂಗಾಗಿ ಈಗ ಚಾನ್ಸ್ ಐತ್ಲ ಹಬ್ಬದ ಟೈಮ್ ಒಳಗದು ತಂದ್ರೆ
कैसे बनाए?
मस्त बना है।
ಸಿಗಂಗೇನೇ ಇಲ್ಲ ರೀ. ಅಂದ್ರೆ ಅಷ್ಟು ಎಲ್ಲ ಚೆಕಿಂಗ್ ಎಲ್ಲ ಮಾಡ್ತಿರ್ತಾರೆ ಅಂತಂದು ಈಗ ಮೊದಲು ಅಡ್ವಾನ್ಸ್ ಆಗಿ ತೊಗೊಂಡು ಬಂದಿದ್ದಾರೆ.
ಹೆಂಗಾಗಿತ್ತು ಮಾಮ?
ठंडा वाला गाना बहुत पसंद है।
ಈವ್ನಿಂಗ್ ಟೈಮ್
ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. Welcome back to my ಕುಟುಂಬ. ಹಾಂ, ನನಗೆ ರೀ ಫುಲ್ ಫುಲ್ ಉಗುಳ ನೆಗಡಿ ಇದು ಜ್ವರ.
ನಾವೀಗ ರೀ ಸಂಜೆ ಟೈಮನ್ನು ಬಂದು ಆದ್ರೆ ಮಾರ್ಕೆಟ್ ಒಳಗೆ ಎಂಟ್ರಿ ಆಗ್ಬಿಡ್ದು ಸ್ಟಾರ್ಟಿಂಗನೇ ಹಿಂಗೆ ಒಳಗಡೆ ಅಂತಂದ್ರೆ ಸಿಕ್ಕಾಪಟ್ಟೆ ಗದ್ದಲಿತ್ತು. ಹಿಂಗಾಗಿ ಆ ಟೈಮ್ ಒಳಗಾದ್ರೆ ಹಿಂಗೆ ಫೋನಾಗಿ ಓಪನ್ ಆಗಿ ಹೊರಗಡೆ ತೆಗಿಯಾಕ್ರಿ ತುಡುಗೋದು ಆಗಿದ್ದಿತ್ತಪ್ಪ ಅಂತಂದು ಬೇಡ ಅಂತಂದು ನಾನು ಅಷ್ಟೇನು ಶೂಟ್ ಮಾಡೋಕೆ ಹೋಗ್ಲೇನೇ ಇಲ್ಲ. ಐಟಮ್ಸ್ ಅದು ಸ್ವಲ್ಪ ತೊಗೊಂಡ್ವಿ ಕೂಡ. ಫೈನಲ್ ಆಗಿ
खिलेगा ना ये वाला? खिलेगा ना? कैसे रखना पड़ेगा?
हाँ पक्का खिलेगा, पानी में रख देना आधा घंटा पहले पूजा से।
आधा घंटे से पहले अभी जाकर?
पूजा तो कल को होगी ना।
हाँ, अभी ऐसे ही रखो।
हाँ तो कल रख देना आधा घंटा पहले, फ्रिज में रख देना आपको।
कैसे दे रहे हो? हाँ भाई, कैसे दे रहे हो?
ये दस रुपए के पांच पीस है।
दस की पाँच? यार इतना महंगा कि
ಬಾ ಎಲ್ಲರಿಗೂ ರೇಟ್ ಭಾಳ.
ದಿಲ್ಲಿ ಒಳಗೆ ಅದಕ್ಕೆ ರೀ ಎಲ್ಲ ಆರ್ಟಿಫಿಷಿಯಲ್ ಮಾಲ್.
ಇಲ್ಲಿ ರೀ ಕರ್ಟನ್ಸ್ ತೊಗೊಂಡಿದ್ದೆ ನಾನು. ಅಂದ್ರೆ ನೆಟ್ ಕರ್ಟನ್ ಬರ್ತಾವಲ್ಲ, ಹಿಂಗೆಲ್ಲ ಮ್ಯಾಲೆ ಐಟಮ್ಸ್ ಇಡ್ತೇವೆ ಗೊತ್ತಾ ನಾವು ನಾರ್ಮಲ್ ಆಗಿ, ಅವೆಲ್ಲ ಮೆಸ್ಸಿಯಾಗಿ ಕಾಣಿಸ್ತಿರ್ತಾವೆ, ಅದಕ್ಕೆ ಹಾಕ್ಸಿರಾತಪ್ಪ ಅಂತಂದು ಸ್ಟಿಚಿಂಗ್ ಮಾಡ್ಸತ್ತಿದ್ದೆ.
ಸ್ಟಿಲ್ ಅದನ್ सब बैठा हुआ।
The next day.
ಇದೆಲ್ಲ ಅದು ನೆಕ್ಸ್ಟ್ ಡೇ ರೀ ನಮ್ಮ ಅಮ್ಮ ನಮ್ಮ ಚಿನ್ನನ ಕರ್ಕೊಂಡು ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ಬಂದಿದ್ರು. ಅವತ್ತು ಈವ್ನಿಂಗ್ ಹೋಗ್ತಿದ್ವಿ ಕಿ, ಆದರೂ ಜ್ವರ ಫುಲ್ ಅಂದ್ರೆ ಫುಲ್ ಒಟ್ಟ ತೆಗಿಯಾಕತ್ತಿರಕ್ಕಿನ ಇಲ್ಲ ಆಕಿಗೆ. ಯಾಕೆ ಈ ಥರ ಆಗತೈತಪ್ಪ ಅಂತಂದು ಮತ್ತೆ ಹಾಸ್ಪಿಟಲ್ಗೆ ಹೊಂಟಿದ್ದೀವಿ.
वो
देखो, मैं बैठा मैं बैठो।
चलो आ जाओ, बैठ जाओ बैठ जाओ।
मम्मी बैठो।
इसे हाँ
मम्मी मैं मम्मी आप मम्मी आप मेरा बात बैठो।
हाँ
मम्मी मेरा हाथ पकड़ो।
हाँ, टर्न ले लो भैया, अभी वो छोड़ेंगे।
भैया तुम लोग को फीवर आया, आराम से चलाओ।
भैया आराम से चलाने के लिए बोल रहे हो आपको। ओ
ये बेटी का लगा ये होना लाके का वो वाला गाना पसंद है आपको?
हाँ वो हाँ
अंदर
ನಡಿ ಒಳಗೆ. वो कहाँ गई? हम्म
वो खराब है। जेली नहीं नहीं
बैठ जा।
नहीं
ಚೂ ಇಲ್ಲಿ ರೀ ನಮ್ಮ ಚಿನ್ನನ್ ರಿಪೋರ್ಟ್ ಕೊಟ್ಟಿದ್ದಾರೆ. ಆದ್ರೆ ರೀ ರಿಪೋರ್ಟ್ ಒಳಗೆ ಏನಿದೆ ಅಂತಂದು ಮನೆಗೆ ಹೋಗಿ ಹೇಳ್ತೀನಿ ನಾನು. ಹಾಂ
कोडी।
ಹಾಂ, ಇದು ಬೇಕಾ ನಿಂಗೆ? <laughs> ಬಾಯ್ನ ಆಜಾ. ಇಲ್ಲಿ ನಮ್ಮ ಅಪ್ಪಾಜಿ ಹೊರಕಾಲ್ ಒಳಗೆ ಕುಂತಾರೆ.
गिर जाऊंगा मैं, घर आने से भी नहीं खाएगा वो, मेरे को पता है।
ಮನೆಗೆ ಹೋಗಿ ಮುಟ್ಟು ಮುಟಾನ ತಿನ್ನಂಗಿಲ್ಲ.
आ
ಚಿನ್ನುಗೆ ಯಾಕೆ ಜ್ವರ ಬಂದ ಅಂದೆ ಹೇಳ?
यहाँ बैठा था। <laughs>
देखो पापा नीचे बैठा।
ए वो भी एक्सप्रेस
ಹಾಂ, ಏನು ಬಟಾಟಿನ ತರಬೇಕು. ಟೈಫಾಯ್ಡ್ ಮತ್ತು ಮಲೇರಿಯಾದ ಟೆಸ್ಟ್ ಮಾಡಿಸಿದ್ದು, ಬಟ್ ಟಚ್ ವುಡ್ ಎಲ್ಲ ನೆಗೆಟಿವ್ ಇದೆ. ಯಾಕೆ ಈಗ ಆಕೆಗೆ ಈಗ ಸಿಕ್ಸ್ ಯಾ ಸೆವೆನ್ ಡೇಸ್ ಆಯಿತು ಕಂಟಿನ್ಯೂ. ಈಗ ಅದು ಆರೇಳು ದಿನ ಆಯ್ತು ರೀ, ಈಗಾದ್ರು ಜ್ವರನ ಕಡಿಮೆ ಆಗವಲ್ಲು. ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಜ್ವರ ಬರಾಕತ್ತಾವ. ಅದು ಎಷ್ಟು ಅಂತಂದ್ರೆ ಈಗ ತೋರ್ಸಕ್ಕೆ ಹೋದಾಗ ನಾನು hundred point two point six ಇತ್ತು ಫೀವರ.
ಸ್ಲಿಪ್ ಮೇಲೆ ಕೂಡ ಬರ್ದಿದ್ದಾರೆ ಅವ್ರು. ಅಷ್ಟು ಫೀವರ ಕಂಟಿನ್ಯೂ ಆಗಿದಾವೆ ರೀ ಒಟ್ಟು. ಆ ಟ್ಯಾಬ್ಲೆಟ್ಸ್ ಹಾಕಿದ ಕೂಡಲೇ ಒಂದು ಟೂ ಅವರ್ಸ್ ಹೋಗ್ತಾವೆ. ಮತ್ತು ಇದು ಮತ್ತು ಫುಲ್ ಬಾಡಿ ಪೇನ್ ಅಂತಂದು ಅದು ನಮಗೆ ಟೆನ್ಷನ್ ಆಗತೈತಿ ಎಲ್ಲಪ್ಪ ಅಂತಂದು. ಈಗ ರೀ ಎಲ್ಲ ರಿಪೋರ್ಟ್ ಅವ್ರು ನಾರ್ಮಲ್ ಬಂದಿದೆ, ಬಟ್ ವೈರಲ್ ನಡೀತಾ ಇದೆ ಅಂತ ಹೇಳಕ್ಕೆ ಗೊತ್ತಿಲ್ಲ. ಈ ಥರ ಆಕಿ ಆರಾಮಿದ್ದಿರ್ಕಿಲ್ಲ ಅಂತಂದ್ರೆ ರೀ ಐದು ವರ್ಷದ ಹಿಂದೆ ನಮ್ಮ ಅಪ್ಪಾಜಿ ಆದಮೇಲೆ ಎರಡೂವರೆ ಮೂರು ತಿಂಗಳು ಕೂಸಿತ್ತು ನೋಡು. ಅವ್ರ ಪಪ್ಪ ಯಾವಾಗ ಇಲ್ಲಿಂದ ಹೋದ್ರಲ್ಲ ಅವಾಗಿನ ಆಕಿನೇ ಅವಾಗ ಆಕಿನ ಪೂರ್ತಿ ನಾವು ಅಡ್ಮಿಟ್ ಮಾಡಿದ್ದು ಬೇಸ್ ಹಾಸ್ಪಿಟಲ್ ಒಳಗೆ. ಅವಾಗ ಬಿಟ್ಬಿಡು. ಅವಾಗ ರೀ ಸಡನ್ನಾಗಿ ಅವ್ರ ಪಪ್ಪ ಕೂಡ ಬಂದಿದ್ದೆ, ಹಿಂಗಾಯ್ತಲ್ಲ ಅಂತಂದ. ಬಟ್ ಈಗ ಒಂದು ಖುಷಿ ವಿಷಯಪ್ಪ ಅಂತಂದ್ರೆ ರಿಪೋರ್ಟ್ ಅವ್ರಿಗೆಲ್ಲ ನಾರ್ಮಲ್ ಬಂದಿದೆ ಅಂತಂದು. ಅಲ್ಲಿ ಬಂದು ರೀ ಆ ಡಾಕ್ಟ್ರು ಕೂಡ ಚೆಕ್ ಮಾಡಿದರು, ಮತ್ತು ಡಾಕ್ಟ್ರು ಕೂಡ ಚೆಕ್ ಮಾಡಿದರು, ಹೊರಗಡೆ ಲ್ಯಾಬಿಗೆ ಕೂಡ ಕಳ್ಸಿದ್ರು ಅವರು. ಫೋರ್ ಟ್ಯಾಬ್ಲೆಟ್ಸ್ ವಿತ್ ಸಿರಪ್ ಕೊಟ್ಟಿದ್ದಾರೆ, ಟ್ವೆಲ್ವ್ ಎಮ್ ಎಲ್ ಅದು. Thank you so much for watching. ನೋಡಿರಿ ಈ ಥರ ನಡೀತಾ ಇದೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಹುಡುಗರು ಆಡೋ ಹುಡುಗರು ರೀ, ನಮ್ಮ ಮನ್ಯಾಗ ಎಲ್ಲರ್ಕಿಂತ ಎಕ್ಸೈಟ್ಮೆಂಟ್ ಯಾವುದೊಂದು ಹಬ್ಬ ಬಂದರು ಅಂತಂದ್ರೆ ಫಸ್ಟ್ ಇರಾಕೆ ನಮ್ಮ ಚಿನ್ನು. ಆಕಿದು ಒಂದು ತಿಂಗಳು ಪ್ಲ್ಯಾನಿಂಗನ್ನು ಮೊದಲೇ ಇತ್ತಕಿ ಲೆಹಂಗಾ ಅದು ಇದು ಅಂತಂದು ಸಿಕ್ಕಾಪಟ್ಟೆ ಎಕ್ಸ್ಪ್ಲೆ ಎಕ್ಸ್ಪೆಕ್ಟೇಷನ್. ಬಟ್ ಈ ವರ್ಷ ಈ ಥರ ಆಯಿತು. ಈ it's okay, next ವರ್ಷ ಬೆಟರ್ ಇರ್ಬೋದು.